ಟಿ ನರಸೀಪುರ ತಾಲೂಕಿನ ಮಾದಿಗಹಳ್ಳಿ ಬಿಎಂಸಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಸಲಾಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುಹಾಸ್, ಉಪಾಧ್ಯಕ್ಷರಾಗಿ ಅಮೃತ ರಮೇಶ್ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ನೂತನ ಅಧ್ಯಕ್ಷ ಸುಹಾಸ್ ಮಾತನಾಡಿ, ನಾನು ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಕಾರಣರಾದ ನಿರ್ದೇಶಕರುಗಳು ಮತ್ತು ಹಾಲು ಉತ್ಪಾದಕರಿಗೆ ಧನ್ಯವಾದ ತಿಳಿಸಿದರು.
ಮಾದಿಗಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆ, ಇತ್ತೀಚೆಗೆ ನಡೆದ ಆಡಳಿತ ಮಂಡಳಿ ಸದಸ್ಯರ ಚುನಾವಣೆಯಲ್ಲಿ ಆ, ಮಲ್ಲುಗೌಡರು ಬಣದ ಎಲ್ಲ ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದೀವಿ. ಸುಮಾರು ಹನ್ನೊಂದು ಜನ ಅಭ್ಯರ್ಥಿಗಳು ಜಯಶಾಲಿಯಾಗಿದ್ದೀವಿ. ಇವತ್ತು ಅಧ್ಯಕ್ಷ ಚುನಾವಣೆ ನಡೆಯಿತು. ಅದರಲ್ಲಿ ಆ, ಸುಹಾಸ್ ಅಂತ ನನ್ನ ಹೆಸರು, ನನ್ನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತು ಹಾಗೆ ಅಮೃತ ರಮೇಶ್ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಸಹಕರಿಸಿದ ಎಲ್ಲ ನಿರ್ದೇಶಕರುಗಳಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದಕ್ಕೆ ಪ್ರಮುಖ ಕಾರಣಕರ್ತರಾದ ಆ, ಶ್ರೀ ಎಂ ಮಲ್ಲುಗೌಡರು ಮತ್ತು ರಮೇಶ್ ರಮೇಶ್ ಅವರು ಮತ್ತು ಸಿದ್ದೇಗೌಡರು ಮತ್ತು ಅದೇ ರೀತಿ ಸುರೇಶ್ರವರು, ಅದೇ ರೀತಿ ಎಚ್ ಎಂ ಸ್ವಾಮಿರವರು, ಹೀಗೆ ಊರಿನ ಪ್ರಮುಖ ಮುಖಂಡರುಗಳು ಸಹಕಾರ ನೀಡಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀವಿ. ಹಾಗೆಯೇ ಮಾದಿಗಳ್ಳಿ ಎಲ್ಲ ಹಾಲು ಉತ್ಪಾದಕರಿಗೂ ಮತ್ತು ಮಾದಿಗಳ್ಳಿ ಗ್ರಾಮಸ್ಥರಿಗೂ ಮತ್ತು ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹೀಗೆ ಎಂ ಮಲ್ಲುಗೌಡರವರ ಬಣದ ಅಭ್ಯರ್ಥಿಗಳು ಸತತವಾಗಿ ಸುಮಾರು ವರ್ಷಗಳಿಂದ ಆಯ್ಕೆ ಆಗ್ತಾ ಬಂದಿದ್ದಾರೆ. ಹಾಗೆಯೇ ನಾವು ಸಹ ಆ, ಈ ಸಲ ಆಯ್ಕೆಯಾಗಿದ್ದೀವಿ ಮುಂದಿನ ಐದು ವರ್ಷದ ಅವಧಿಗೆ. ಇದುವರೆಗೂ ಹೇಗೆ ಅಭಿವೃದ್ಧಿ ಹೊಂದ್ತಾ ಬಂದಿದೆಯೋ ಸಂಘ, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
ಗಾಡಿ.